ದಾವಣಗೆರೆಯಲ್ಲಿ bjpಯ ಘಟಾನುಘಟಿ ನಾಯಕರು ಸೇರ್ಕೊಂಡು Yediyurappa ನವ್ರ ಮಗ ವಿಜಯೇಂದ್ರ ವಿರುದ್ಧ ಕೆಂಡ ಕಾರಿದ್ದು ಮತ್ತೆ ಇವರ ಆಟಗಳನ್ನೆಲ್ಲನೂ ಕೂಡ ಬಿಚ್ಚಿ ಬಿಚ್ಚಿ ಇಟ್ರಪ್ಪ. GM Siddeshwar ಅವರು ಇಷ್ಟೆಲ್ಲ ಅನುಕೂಲ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ, ಹೆಗ್ಲು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ Yediyurappa ನವ್ರಿಗೆ. ಇಂಥ ಸನ್ನಿವೇಶದಲ್ಲಿ Yediyurappa ನವ್ರ ಪುತ್ರ ವಿಜಯೇಂದ್ರ ಬಂದು ದಾವಣಗೆರೆಯಲ್ಲಿ bjp ಸೋಲಿಗೆ ಕಾರಣ ಆದ್ರಲ್ಲ ಅನ್ನೋ ವಿಷಯಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. GM Siddeshwar ಪ್ರಬಲ ನಾಯಕ, GM Siddeshwar ಆರ್ಥಿಕವಾಗಿ ಸ್ಥಿತಿವಂತ. ಸೊ ಅವ್ರ ಜೊತೆ bjp ಸಂಘಟನೆ ಲೆಕ್ಕಾಚಾರದಿಂದ ಬಹಳ ಅಧಿಕಾರವನ್ನು ಅನುಭವಿಸಿದಂಥ ಮಾಜಿ ಸಚಿವ aravind limbavali ಅವರು, ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪನವರು, ಶಾಸಕ BP Harish, Ramesh Jarkiholi ಅವರು ಎಲ್ಲರೂ ಸೇರ್ಕೊಂಡು ದಾವಣಗೆರೆ ದಂಗಲ್ನಲ್ಲಿ Yediyurappa ನವ್ರ ವಿರುದ್ಧ, ವಿಜಯೇಂದ್ರ ವಿರುದ್ಧ ಆರ್ಭಟ ಮಾಡಿದ್ರು. ಈಗ Yediyurappa ನವರು ಅವ್ರಿಗೆಲ್ಲ ರಿಯಾಕ್ಟ್ ಮಾಡುವಷ್ಟು ಶಕ್ತಿ ಇದೆಯೇ? ಇಲ್ಲ. Yediyurappa ಎಲ್ಲವನ್ನೂ ಕೂಡ ಸಹಿಸಿಕೊಂಡು ಬಿಸಿ ತುಪ್ಪ ನುಂಗಂಗಿಲ್ಲ, ಉಗ್ಳಂಗಿಲ್ಲ ಅನ್ನೋ ಸನ್ನಿವೇಶ ಅವ್ರಿಗೆ. ಇವತ್ತೇನಾರ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿದರೆ ಇನ್ಯಾವತ್ತೂ ಆ ಸ್ಥಾನಕ್ಕತ್ತದು. ಇವತ್ತಿನ ಸನ್ನಿವೇಶವನ್ನು ಸರಿಯಾಗಿ ಹ್ಯಾಂಡಲ್ ಮಾಡಿದರೆ ವಿಜಯೇಂದ್ರ ಅವರು ಇಂತಹ ಸನ್ನಿವೇಶ ಬರ್ತಿರಲಿಲ್ಲ. ರಾಜ್ಯಾಧ್ಯಕ್ಷ ಆದ ತಕ್ಷಣ ಅಂದರೆ ಟೀಮ್ ಇಂಡಿಯಾದಲ್ಲಿ ಅಂಡರ್ 18 ಹಿಂಗೆಲ್ಲ ಯಾವುದೋ ಟೀಮ್ ಇರಬೇಕಲ್ಲ, ಹಿಂಗೆ ಹುಡುಗರು ಟೀಮ್ ಬೇರೆ, ದೊಡ್ಡವ್ರ ಟೀಮ್ ಬೇರೆ, ಹಂಗೆ. ಸೊ ವಿಜಯೇಂದ್ರ ದೊಡ್ಡವ್ರ ಟೀಮ್ಗೆ ಅಧ್ಯಕ್ಷ ಆದಮೇಲೆ ದೊಡ್ಡವ್ರನ್ನ ಹಾಕೊಂಡು ಟೀಮ್ ಕಟ್ಟಬೇಕಾಯ್ತು. ಇನ್ನು ಅಂಡರ್ 18 ಅವ್ರು ಕಟ್ಕೊಂಡು ಟೀಮ್ ಕಟ್ತಂಗೆ ಒಂದಷ್ಟು ಜನ ತಗೊಂಡು ಸೀನಿಯರ್ ಟೀಮ್ ಕಟ್ಟಕ್ಕೆ ಹೊರಟವ್ರೆ. It's highly impossible. ಅದೇ ಎಲ್ರಿಗೂ ಪಿತ್ತ ನತ್ತಿಗೆರ ಥರ ಮಾಡಿರೋದು. ಏನಾರ ಅಪಾಯಿಂಟ್ಮೆಂಟು ಮತ್ತೊಂದು ಮಗದೊಂದು ಕೇಳಿದ್ರೆ ಅವ್ರು ಕೇಳಿ ಇವ್ರು ಕೇಳಿ, ಅಯ್ಯೋ ದೇವ್ರೆ, ಅವರೆಲ್ಲ ನಮ್ಮ ಮುಂದೆ ನಾವು ರಾಜಕಾರಣಕ್ಕೆ ಬಂದಾಗ ಚಡ್ಡಿ ಹಾಕತ್ತಿರ್ಲಿಲ್ಲ, ಅವರೆಲ್ಲರೂ ಕೇಳಿ ರಾಜಕಾರಣ ಮಾಡ್ಬೇಕಾ ನಾವು? ಹಾಂ, ಯಾರ ಹತ್ರ ಹೆಂಗೆ ನಡ್ಕೋಬೇಕು ಅನ್ನೋ ಗೊತ್ತಿಲ್ವಾ ಅನ್ನೋ ರೀತಿಯ ಬೇಸರ ಅಲ್ಲಿದ್ದವ್ರಿಗೆಲ್ಲ ಇತ್ತು. ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಾದಂಥ ಒಂದಷ್ಟು ವ್ಯತ್ಯಾಸಗಳು ಕೂಡ ಅವರೆಲ್ಲರನ್ನ ಕೆರಳಿಸಿದಂತೆ ಕಾಣ್ತಾ ಇತ್ತು. ಇದೀಗ ದಾವಣಗೆರೆಯ bjpಯ ಈ ಬೃಹತ್ ಶಕ್ತಿ ಪ್ರದರ್ಶನ Yediyurappa ನವ್ರಿಗೆ ಮತ್ತಷ್ಟು ನಿರಾಸೆಯನ್ನು ಮಾಡಿದೆ. ಪ್ರಹ್ಲಾದ್ ಜೋಶಿ ಅವರು ಒಂದಷ್ಟು ರಾಜಿ ಸಂಧಾನಕ್ಕೆ ಕೈ ಹಾಕಿದ್ರು. ಇದಿಷ್ಟೇ ಅಲ್ಲ, ಇನ್ನೂ ಸೈಲೆಂಟ್ ಕೂತರು ಭಾಳ ಚೆನ್ನಾವ್ರೆ. ಅರವಿಂದ್ ಬೆಲ್ಲದವರು, ಡಾಕ್ಟರ್ ಅಶ್ವಥ್ ನಾರಾಯಣ್, ಸುನಿಲ್ ಕುಮಾರ್, ಆರ್ ಅಶೋಕ್ ಆದಿಯಾಗಿ ಇನ್ನೂ ಒಂದಷ್ಟು ಜನ ಅವರೇ ಸೈಲೆಂಟ್ ಟೀಮಲ್ಲಿ. ವಿಜಯೇಂದ್ರ ವಿರುದ್ಧ ಅದಕ್ಕಿಂತ ವಿಜಯೇಂದ್ರ ಅಲ್ಲಿರ್ತಕ್ಕಂಥ ಕೆಲವೊಂದು ತಪ್ಪುಗಳ ವಿರುದ್ಧ ಅವ್ರ ಬೇಸರ ಇದೆ. ನಾಟ್ ವಿಜಯೇಂದ್ರ ಪೂರ ಅಲ್ಲ.
ಆ ತಪ್ಪುಗಳನ್ನ ತಿದ್ಕೊಂಡ್ರೆ ಅವಕಾಶ ಸಹಜವಾಗಿದೆ. ಬಟ್ ಟೈಮ್ ಮೀರ್ದಂಗೆ ಕಾಣ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ನೂತನ ರಾಜ್ಯಾಧ್ಯಕ್ಷರಾಗಿ ಅವರೇ ಮುಂದುವರಿಬೋದು ಅಥವಾ ಹೊಸಬರು ನೇಮಕ ಮಾಡ್ಬೋದು. ಮಾಡಲೇಬೇಡಿ ಅಂತ ಕೂತವ್ರೆ, ಚೇಂಜ್ ಮಾಡಿ ಅಂತ. ಚೇಂಜ್ ಮಾಡಿದ್ರೆ ಮತ್ತೊಂದು ರೀತಿಯ ಸಮಸ್ಯೆ. ಅಂದರೆ ವಿಜೇಂದ್ರ ಟೀಮ, ಈ ಬಂಡಾಯದ ಟೀಮ, ತಟಸ್ಥ ಟೀಮ ಅಂದರೆ ತಟಸ್ಥ ಬಂಡಾಯ ಟೀಮೇ ಮೇಲುಗೈ. ವಿಜೇಂದ್ರ ಟೀಮಲ್ಲಿ 3 ಮತ್ತೊಂದು ಜನ. ಅಂದರೆ KJP ಕಟ್ಟಿದಾಗ Yediyurappa ನವ್ರ ಜೊತೆ ಎಷ್ಟು ಜನ ಹೋದ್ರು? ಎಷ್ಟು ಜನ ಹೋದ್ರು? ತೀರಾ ಕಡಿಮೆ. ಆದರೆ ಅವತ್ತಿನ Yediyurappa ಲೆಕ್ಕಾಚಾರಗಳು ಬೇರೆ, ಇವತ್ತಿನ Yediyurappa ಬೇರೆ. ಅವತ್ತಿನ Yediyurappa ಬೇರೆ ಕತೆ, ಇವತ್ತಿನ Yediyurappa ಬೇರೆ ಕತೆ. ಅವತ್ತಿನಷ್ಟು ಶಕ್ತಿವಂತಲ್ಲ Yediyurappa ನವ್ರೀಗ, ಅಷ್ಟು ಪಾಪ್ಯುಲಾರಿಟಿ ಇಲ್ಲ. ಜೈಲಿಗೆ ಹೋಗಿ ಬಂದಿದ್ದು, KJP ಕಟ್ಟಿದ್ದು, ಇತ್ತೀಚಿನ ಒಂದು ಬಾಲಕಿ ಮೇಲಿನ ದೌರ್ಜನ್ಯದ ಪ್ರಕರಣ ಇರ್ಬೋದು, ಮತ್ತು ಕಳೆದ ಬಾರಿ ಅವರು ಮುಖ್ಯಮಂತ್ರಿ ಆದಾಗ ಅವ್ರ ಮಗನ ಆರ್ಭಟಗಳಾಗ್ಬೋದು, ಹಸ್ತಕ್ಷೇಪಗಳಾಗ್ಬೋದು, ಇವೆಲ್ಲವೂ ಕೂಡ Yediyurappa ಅವರ ಪ್ರಾಬಲ್ಯವನ್ನು, ಪವರ್ನ ಕುಗ್ಸಿರೋದು ಸತ್ಯ, ಸುಳ್ಳೇನಲ್ಲ. ಬಟ್ ದಾವಣಗೆರೆಯ ಈ ಡೆವಲಪ್ಮೆಂಟ್ BJPಯಲ್ಲಿ ಭಿನ್ನಮತ ಕಡಿಮೆ ಆಗಿಲ್ಲ, ಮತ್ತಷ್ಟು ಮಗದಷ್ಟು ಜಾಸ್ತಿ ಆಗುತ್ತೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ. ಬಟ್ ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ Yediyurappa ನೋಡಬೇಕು. ಸಾಧ್ಯ ಲೆಕ್ಕಾಚಾರದ ಪ್ರಕಾರ ಇದು ತಣ್ಣಗಾಗೋ ಸಾಧ್ಯ ಇಲ್ಲ. ವಿಜಯೇಂದ್ರ BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ಮಾತ್ರ ನಿಲ್ಬಹುದು. ಅದರ ಹೊರತಾಗಿ ಈ ಭಿನ್ನಮತ ಒಂದು ಅವರಿರ್ಬೇಕು ಪಾರ್ಟಿ, ಇಲ್ಲ ನಾವಿರಬೇಕು ಅಂತ ಅವರಿವರು. ಅಧ್ಯಕ್ಷ ಸ್ಥಾನದಲ್ಲಿ ವಿಜಯೇಂದ್ರ ಇದ್ರೆ ನಮ್ಮ ಕತೆ ಹಿಂಗೇನೆ, ಇಲ್ಲ ಅಧ್ಯಕ್ಷವಾಗಿ ಮುಂದುವರೆದ್ರೆ ಇವ್ರು ಯಾರಕ್ಕೆ ತಾಚ್ಕ ಹಾಕ್ಬೇಕು. ಆ ಧೈರ್ಯ ಹೈಕಮಾಂಡ್ಗಿಲ್ಲ. ರಾಷ್ಟ್ರಾಧ್ಯಕ್ಷ ನೇಮಕನೇ ಮಾಡೋಕ್ಕಾಗ್ತಲ್ಲ BJP ಅವ್ರ ಕೈಲಿ, ಹೈಕಮಾಂಡ್ ಕೈಲಿ. ಇನ್ನು ಇವೆಲ್ಲ ಮಾಡ್ತಾರಾ? Never ever. ಯಾಕಂದರೆ ಮೋದಿ ಅವ್ರದ್ದೇ ಲಾಸ್ಟ್ ಅವ್ರದ್ದು. ಈಗ ಅವರೇ 75 ವರ್ಷ ಆದ್ಮೇಲೆ ಅವರು ರಾಜೀನಾಮೆ ಲೆಕ್ಕಾಚಾರದಲ್ಲಿರುವಂಥ ಟೈಮ್. ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡಬೇಕು, ಅವ್ರದ್ದೇ ಭಾಳ ಸಮಸ್ಯೆಗಳೈತೆ, ತಲೆನೋವುಗಳೈತೆ. ಹಾಗಾಗಿ ಗೊತ್ತಿಲ್ಲ, ಇಷ್ಟೊಂದು ವೀಕ್ ಹೈಕಮಾಂಡ್ BJPಯಲ್ಲಿ ಯಾವತ್ತೂ ಇಲ್ಲ. ಎಸ್, ನಿಮ್ಮ ಪ್ರಕಾರ ವೀಕ್ಷಕರೇ, Yediyurappa ಅವರ ಈ ಸನ್ನಿವೇಶಕ್ಕೆ ಕಾರಣ ಯಾರು? ವಿಜಯೇಂದ್ರ ಅವರು ಅದ್ಭುತವಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ ಅಂತ ಹೊಟ್ಟೆ ಉರ್ಕೊಂಡೆ ಹಿಂಗೆ ಮಾಡ್ತಾರೆ ಅವರೆಲ್ಲ. ಯಾವ ಕಾರಣಕ್ಕೆ ಸಂಘರ್ಷ? ಸಂಘರ್ಷ ಯಾವಾಗ ನಿಲ್ಲುತ್ತೆ? BJP ಕಾರ್ಯಕರ್ತರಿಗೆ ಯಾವಾಗ ಖುಷಿ ಬರುತ್ತೆ? ಇವೆಲ್ಲ ನೋಡಿ ಸಾಕಾಗ್ಬಿಟ್ಟಿದೆ, ಅವರು ಸರಿಯಿಲ್ಲ ಇವರು ಸರಿಯಿಲ್ಲ, ಹಾಳಾಗಿ ಹೋಗ್ಲಿ ಅಂತ ಬಿಟ್ಟು ಸುಮ್ಮನೆ ಅವ್ರು ಕೆಲವರೆಲ್ಲ. ಪಾರ್ಟಿ 1 ರೂಪಾಯಿ ಫಲಾಪೇಕ್ಷೆ ಇಲ್ಲದೆ ದುಡ್ದಂತಹ ಕಾರ್ಯಕರ್ತರು, ಲಕ್ಷಾಂತರ ಕಾರ್ಯಕರ್ತರು ಹೊಟ್ಟೆ ಉರ್ಕತ್ತವ್ರು, ಎಂಥವ್ರು ನಾವು ಅವಕಾಶ ಕೊಟ್ಬಿಟ್ವಿ ಅಂತ. ಆ BJP ಕಾರ್ಯಕರ್ತರ ಶ್ರಮ, ಈ ಅಧಿಕಾರ, ಯಾರೋ ನೂರಾರು ಕೋಟಿ ಸಾವಿರಾರು ಕೋಟಿ ಮಾಡ್ಕೊಂಡು ನಿಂತವ್ರಲ್ಲ ಇವತ್ತು ಶೋಕಿ ಮಾಡ್ಕೊಂಡು ಕೆಲವರು ಲೂಟಿ ಮಾಡ್ಕೊಂಡು, ಆ ಕಾರ್ಯಕರ್ತರ ಶ್ರಮ ಅರ್ಥ ಆಗಬೇಕು.
BJP, Congress, JDS ಎಲ್ಲ ಪಾರ್ಟಿಯಲ್ಲೂ ಆ ಕಾರ್ಯಕರ್ತರೇ ಆಯಾ ಪಾರ್ಟಿಗಳ ಶಕ್ತಿ. ಬಟ್ ಗೊತ್ತಿಲ್ಲ, ತಾವೇನು ಹೇಳ್ತೀರಿ ಈ ಬೆಳವಣಿಗೆ ಬಗ್ಗೆ? ಯಾವಾಗ BJPಯ ಈ ಟೀಮ್ ಯಾವಾಗ ಸುಮ್ಮನಾಗುತ್ತೆ? ವಿಜಯೇಂದ್ರ ರಾಜ್ಯಾಧ್ಯಕ್ಷ ಮುಂದುವರಿತಾರ, ಮುಂದುವರಿಬೇಕಾ, ಏನು ಕತೆ? ಬದಲಾಗೋದಾದ್ರೆ ಯಾರಾಗಬೇಕು? ಕಾಮೆಂಟ್ ಮಾಡಿ. ಧನ್ಯವಾದ. ಇದು karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.